ಇವತ್ತು ಒಂದು ಸಣ್ಣದಾಗಿರೋ ಟ್ರಾವೆಲ್ ವ್ಲಾಗ್ ಬರುತ್ತೆ. ವಿಡಿಯೋನ ಎಂಡ್ ತನಕ ನೋಡಿ, ಆವಾಗ ಏನು ಎತ್ತ ಅನ್ನೋದನ್ನ ರಿವೀಲ್ ಮಾಡ್ತೀನಿ. ಸಾಕು ಬಾರೋ,
ಬೈ ಬೈ ಬೈ.
ಕೈ ತೊಳ್ಕ ಕೈ ತೊಳ್ಕ ಶ್ರೇಯೋ,
ಆಶೀರ್ವಾದ.
ಕೈ ತೊಳ್ಕ ಹೋಗ್ರ ಹೋಗು.
ಅಲ್ಲೇ ಬಿಟ್ಟು ಹೋಗಿ ಕೂರಲ್ಲೇ ಕೂರು. Good boy, good boy.
Welcome back to the channel Krupa Malnad. ನಾನು ಕೃಪಾ,
ನಾನು ಸತೀಶ್. Hi, good morning.
ನಾನು ಶ್ರೇಯಸ್. ಹೇಳ ಗುಡ್ ಮಾರ್ನಿಂಗ್ ಹೇಳ.
ಅಷ್ಟೇ. ನಾ ಬೆಳಗ್ಗೆ ಕುತ್ಕೊಂಡು ನೀರು ಕುಡ್ದು ಕುಡ್ದು ಅಪ್ಪ.
ಏನಾಯ್ತು?
ಒಂದು ಲೋಟ ನೀರು ಕುಡ್ದಿದ್ದಾನೆ.
ಅದೇ ಅಪರೂಪಕ್ಕೆ ಯಾಕೋ ನೀರು ಕುಡ್ದ್ಯಾನೆ.
ಹಾಂ,
ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳಿ, ನೀರು ಕುಡಿ, ಹಲ್ ತಿಕ್ಕು, ಇದೆಲ್ಲ ಹೇಳ್ಬೇಕು ನಾವು ಅವನಿಗೆ.
ಹಾ, ಅಲ್ಲೇ ತೆಗ್ತೀನಿ.
ಬೇಸ್ತ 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 ಅವನು ಜಾತಿ ಹೆಸರು ಬರ್ಕೊಂಡೆ ನಾವು.
ಹಾಂ ಹಾಂ ಗೊಬ್ಬರನಾ ಅಂದರೆ ಬೆಸ್ತ.
ಬೆಸ್ತ.
ಆಹಾ ಹಾ ಹಾ, ಏನು ಚಂದ ಕನ್ನಡ ಓದ್ತಾರೆ ನೋಡ್ರಿ. ಬೆಸ್ತ ಬೆಸ್ತ ಬೆಸ್ತ್ರು ಅಂದರೆ ಮೀನು ಹಿಡಿಯೋದು ಅಂತ.
ಮೀನು ಹಿಡಿಯೋದು.
ನಾನು ಗೊಬ್ಬರ ನೋಡಿ ಇವ್ರಿ ಇದೇನೋ ಹೊಸ ಹೆಸರಿಟ್ಟಿದಾರಲ್ಲ ಗೊಬ್ಬರಕ್ಕೆ ಅಂತ. ಇವತ್ತು ಒಂದು ಸಣ್ಣದಾಗಿರೋ ಟ್ರಾವೆಲ್ ವ್ಲಾಗ್ ಬರುತ್ತೆ. ವಿಡಿಯೋನ ಎಂಡ್ ತನಕ ನೋಡಿ, ಆವಾಗ ಏನು ಎತ್ತ ಅನ್ನೋದನ್ನ ರಿವೀಲ್ ಮಾಡ್ತೀನಿ.
ಹಾ, ನಂಗಾಗಲ್ಲ ಸರಿನಾ?
ನಾನು ಅವತ್ತು ನಾನು ಚಿನ್ನಿ ನಮ್ಮನೆಯವರು ಶ್ರೇಯು ಹೋಗಿದ್ವಿ ಗೊತ್ತಾ, ಒಂದೊಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಆ ಒಳ್ಳೆ ಕೆಲಸ ಏನು ಅಂತ ನಾನು ಅವಾಗ ಅವಾಗ ನಾನು ಆಮೇಲೆ ಹೇಳಲಿಲ್ಲ ನಿಮಗೆ, ಕೆಲವೊಂದು ಕಾರಣಗಳಿರುತ್ತೆ ಅಲ್ವಾ. ಹಾಗಾಗಿ ತುಂಬಾ ಜನ ಗೆಸ್ ಮಾಡಿದ್ರಿ, ಒಂದು ಹತ್ತ ಒಂದು ಏಳೆಂಟು ಜನ ಅಂತೂ ಗೆಸ್ ಮಾಡಿದ್ರಿ ಏನು ಅಂತ ಹೇಳಿ.
ಹೌದು.
ಅವ್ರದ್ದು ಆ ಗೆಸ್ ನಿಜ ಆಗಿದೆ, ಹೌದು. ಅದೇನು ಅನ್ನೋದನ್ನ ಆಮೇಲೆ ನಿಮಗೆ ತೋರಿಸ್ಬಿಟ್ಟು ಹೇಳ್ತೀನಿ, ಯಾಕಂದ್ರೆ ಈಗ ಹೇಳಕ್ಕೆ ಬೇಡ ಅಂತ. ನೀವು ವಿಡಿಯೋನ ಎಂಡ್ ತನಕ ನೋಡಿದ್ರೆ ಗೊತ್ತಾಗುತ್ತೆ. ಬೇಗ ಹೊರಡೋಣ ಹೊರಡೋಣ ಅಂತ ಅನ್ಕೊಂಡ್ವಿ. ಮನೆ ಬಿಟ್ಟಾಗ ಆರು ಮುಕ್ಕಾಲಾಗಿತ್ತು, ಈಗ ಏಳು ಗಂಟೆ ಆರು ನಿಮಿಷ ಆಗಿದೆ. ತೀರ್ಥಹಳ್ಳಿ ಹೋಗಿ ಒಂದೊಳ್ಳೆ ತಿಂಡಿ ತಿಂದು ಅಲ್ಲಿಂದ ಬ್ರಹ್ಮಾವರದ ಕಡೆಗೆ ನಮ್ಮ ಮತ್ತೆ ಪಯಣ ಶುರುವಾಗುತ್ತೆ. ಅವತ್ತು ಕೂಡ ಬ್ರಹ್ಮಾವರಕ್ಕೆ ಹೋಗಿದ್ದಲ್ವಾ, ಹಾಗಾಗಿ ನಾನು ಇಷ್ಟು ಹೇಳಿ ಬ್ರಹ್ಮಾವರ ಅಂತ ತಕ್ಷಣ ನಿಮಗೆ ಅದು ಅವತ್ತು ಹೇಳಿದವರಿಗೆ ಗೊತ್ತಾಗಿರುತ್ತೆ ಏನು ಅಂತ.
ಆಮ್ ಗೊತ್ತಾಗ್ಬಿಡ್ತಾವ್ರಿ ಬ್ರಹ್ಮಾವರ ಅಂದ ತಕ್ಷಣ.
ಆದ್ರೆ ನಂಗೆ ಅದೊಂದು ಆಸೆ ಇದೆ, ಅದನ್ನ ತೋರಿಸ್ಬಿಟ್ಟು ಹೇಳೋಣ ಅಂತ. ಇಲ್ಲ ಅಂದ್ರೆ ಅದಕ್ಕೂ ಮುಂಚೆನಾದ್ರೂ ಹೇಳ್ತೀನಿ ಅಲ್ಲ ರೀ? ಎಂತ ಮಾಡೋಣ, ಹೇಳೋಣ, ಹೇಳಿ ನೀವು ಹೇಳಿ.
ಹೇಳಿ ಹೇಳಿ, ನೋ ಪ್ರಾಬ್ಲಮ್. ಮಗನ ಸ್ಕೂಲಿಗೆ ಸೇರಿಸ್ತಾ ಇದ್ದೀವಿ, ಹಾಸ್ಟೆಲ್ಲು.
ಹಾಂ
ಸೆವೆಂತ್ ಪಾಸ್ ಏಯ್ತಿಗೆ ಹೋಗ್ತಾ ಇದ್ದಾನೆ, ಸಿ ಬಿ ಎಸ್ ಸಿ. ಅಲ್ಲಿ ಬ್ರಹ್ಮಾವರಲ್ಲಿ ಜಿ ಎಂ ವಿದ್ಯಾನಿಕೇತನ್ ಅಂತ ಒಂದು ಸ್ಕೂಲ್ ಇದೆ, ನೋಡ್ಕೊ ಬಂದೆ, ಚೆನ್ನಾಗಿದೆ. ಸೊ ಅಲ್ಲಿ ಬಿಡುವ ಅಂತ. ಉಳಿದಿದ್ದು ನಮ್ಮ ಮನೆಯವ್ರು ಹೇಳ್ತಾರೆ, ಕೇಳಿ.
ಹಾಂ ನಾನು ಆಮೇಲೆ ಹೇಳೋಣ ಅಂತ ಅನ್ಕೊಂಡಿದ್ದೆ.
I am driving.
ಇಲ್ಲಿ ಯಾಕೋ ಸ್ಕೂಲ್ ನಮಗೆ ಅದು ಅಷ್ಟು ಇಷ್ಟ ಆಗ್ತಿಲ್ಲ, ಹಾಗಾಗಿ ಮತ್ತೆ ಅವರು ಸಿ ಬಿ ಎಸ್ ಸಿ ಅಂತ ಇಲ್ಲಿ ಶುರು ಮಾಡಿದ್ದು ಹೌದು, ಆದ್ರೆ ಸಿ ಬಿ ಎಸ್ ಸಿ ಅವರಿಗೆ ಬೋರ್ಡಿಂದ ಇದಿಲ್ಲ, ಏನೋ ಸರ್ಟಿಫೈಡ್ ಆಗಿಲ್ಲ.
Certified ಆಗಿಲ್ಲ
ಹಾಗಾಗಿ ನಾವು ಇಷ್ಟು ವರ್ಷ ಕಾದ್ವಿ. ಅವ್ನು ಯು ಕೆ ಜಿಯಿಂದ ಈ ಸೆವೆಂತ್ ತನಕನೂ ಸಿಗುತ್ತೆ ಸಿಗುತ್ತೆ ಅಂತ ಕಾದ್ವಿ, ಆಮೇಲೆ ಅದು ಸಿಗ್ಲಿಲ್ಲ. ಈಗ ಒಂದು ಮುಖ್ಯವಾಗಿರೋ ಹಂತ ಅಲ್ವಾ, ಹಾಗಾಗಿ ಬೇಡ, ನಾವಿನ್ನು ಕಾಯೋದು ಬೇಡ ಅಂತ ಹೇಳಿ ನಂಗೆ ನಮಗೆ ಸ್ವಲ್ಪ ಸೌತ್ ಕೇಂದ್ರದ ಎಜುಕೇಶನ್ ಇಷ್ಟ ಆಗುತ್ತೆ. ಮಗಳನ್ನು ನಾವು ಅಲ್ಲೇ ಬಿಟ್ಟಿದ್ವಿ ಅಲ್ಲ, ಹಾಗಾಗಿ ನಾನು ಆ ಕಡೆನೆ ಸ್ವಲ್ಪ ಸರ್ಚ್ ಮಾಡ್ತಾ ಇದ್ದೆ. ಅವಾಗ ನಮ್ಮೂರಿಂದ ಒಬ್ಬನು ಹುಡುಗ ಇದ್ದಾನೆ ಅಲ್ಲಿ, ಮಹೇಂದ್ರ ಅಂತ, ಉಡುಪಿಲಿ ಕೆಲಸ ಮಾಡ್ತಾನೆ. ನಾನು ಅವನನ್ನ ಕೇಳಿದೆ, ಅವನೊಂದು ಎರಡು ಮೂರು ಸ್ಕೂಲು ಹೇಳ್ದ. ಮತ್ತೆ ಒಂದು ಏನಂದ್ರೆ ಎಲ್ಲೂ ನಿಮ್ಗೆ ಸ್ಟೇಟ್ ಸಿಲೆಬಸ್ ಸಿಗೋದಿಲ್ಲ, ಈಗ ಹಾಸ್ಟೆಲ್ ಫೆಸಿಲಿಟಿ ಇರಲ್ಲಿ ನಿಮ್ಗೆ ಸ್ಟೇಟ್ ಸಿಲೆಬಸ್ ಸಿಗೋದಿಲ್ಲ. ನಾವು ಅವನಿಗೆ ಸ್ಟೇಟ್ಗೆ ಹಾಕೋಣ ಅಂತ ಅನ್ಕೊಂಡಿದ್ವಿ. ಸಿ ಬಿ ಎಸ್ ಸಿ ಕಷ್ಟ ಆಗುತ್ತೆ, ಮತ್ತೆ ಟೆಂತ್ ಅಲ್ಲಿ ಬೋರ್ಡ್ ಅಲ್ಲಿ ಅವನಿಗೆ ಸ್ಕೋರ್ ಮಾಡಕ್ ಆಗದೆ ಇದ್ರೆ ಒಳ್ಳೆ ಕಾಲೇಜ್ಗಳು ಸಿಗೋದಿಲ್ಲ, ಅದೆಲ್ಲದನ್ನು ನೋಡ್ಕೊಂಡು ನಾವು ಸ್ಟೇಟ್ಗೆ ಹಾಕೋಣ ಅಂತ ಹುಡುಕಿದ್ವಿ. ಎಲ್ಲೂ ಸ್ಟೇಟ್ ನಮಗೆ ಸಿಗ್ಲಿಲ್ಲ. I C I C C B S C ಮಾತ್ರ ಸಿಗುತ್ತೆ. ಸುಮಾರು ಸ್ಕೂಲ್ಗಳನ್ನ ನಾವು ಸರ್ಚ್ ಮಾಡಿದ್ವಿ. ಆಮೇಲೆ ನಂಗೆ ಶಾರ್ಟ್ ಲಿಸ್ಟ್ ಅಲ್ಲಿ ಎರಡು ಎರಡು ಸ್ಕೂಲ್ ಆಯ್ತು ನಂಗೆ. ಜಿ ಎಂ ವಿದ್ಯಾನಿಕೇತನ್ ಒಂದು, ಶಾರದಾ ಅಂತ ಒಂದಾಯ್ತು, ಆದ್ರೆ ಅಲ್ಲಿ I C S C ಇರೋದು, ಹಂಗಾಗಿ ಅದನ್ನು ಬಿಟ್ವಿ.
ಮೂರಾಯ್ತು
ಆಮೇಲೆ ಇನ್ನೊಂದು ಲಿಟ್ಲ್ ರಾಕ್ ಅಂತ ಒಂದಾಯ್ತು. ಲಿಟ್ಲ್ ರಾಕ್ ಅಲ್ಲಿ ಏನಂದ್ರೆ ಎಕ್ಸಾಮ್ ಬರೆಸ್ತಾರೆ, ಬರ್ಸ್ಬಿಟ್ಟು ಅದ್ರ ಮೇ ಬೇಸಿಸ್ ಮೇಲೆ ತಗೊಂತಾರಂತೆ. ನಾವು ಅಲ್ಲಿದ್ದು ಅಪ್ಲಿಕೇಶನ್ ತಗೊಂಡ್ ಬಂದಿದ್ವಿ. ತುಂಬಾ ಜನ ಲಿಟ್ಲ್ ರಾಕ್ದೇ ಹಾಕಿದ್ರು ನಂಗೆ, ಆ ಸ್ಕೂಲ್ ಅಂತ ಹಾಕಿದ್ರು. ಲಿಟ್ಲ್ ರಾಕ್ದು ತಗೋ ಬಂದಿದ್ವಿ. ಆಮೇಲೆ ಜಿ ಎಂ ವಿದ್ಯಾನಿಕೇತನ್ ಹೋದ ತಕ್ಷಣ ಅವ್ರ ಎಕ್ಸಾಮ್ ಏನು ಬರ್ಸೋದಿಲ್ಲ, ಹಾಗೆ ಅಡ್ಮಿಷನ್ ಮಾಡ್ಕೊಂತೀವಿ ಅಂತ ಹೇಳಿದ್ರು. ನಮಗೆ ಅದೊಂದು ಒಳ್ಳೇದು ಅಂತ ಅನ್ನಿಸ್ತು. ಯಾಕಂದ್ರೆ ಇವನು ಸಿ ಬಿ ಎಸ್ ಸಿ ಬೋರ್ಡ್ದು ಅವ್ರದ್ದೇ ಆಗಿರೋದು ಒಂದು ಇದಿರುತ್ತೆ ಅಲ್ವಾ, ಬುಕ್ಸ್ ಸಿಲೆಬಸ್ ಇರುತ್ತೆ.
ಸಿಲೆಬಸ್.
ಡೆಲ್ಲಿಯಿಂದ.
ಇವನ್ನೆಲ್ಲಾದ್ರೂ ಡೆಲ್ಲಿಂದ ಬರುತ್ತೆ, ಅದೆಲ್ಲ ಇರುತ್ತೆ. ಇವನ್ನೆಲ್ಲಾದ್ರೂ ಅಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ನಮ್ಗೆ ನಾವು ಒಂಥರ ಅತಂತ್ರ ಆಗ್ಬಿಡ್ತೀವಿ. ಹಂಗಾಗಿ ನಮ್ಮನೆಯವ್ರು ಏನಂದ್ರು, ಬೇಡ ಎಕ್ಸಾಮ್ ಬರ್ಸೋದು, ಹೆಂಗಿದ್ರು ಇಲ್ಲಿ ಅಡ್ಮಿಷನ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಅಲ್ಲಿಂದ ಬ ಮನೆಗೆ ಬಂದು ಒಂದು ವಾರ ತನಕ ನಾವು ಅದನ್ನೇ ಮಾಡಿ ಮತ್ತೆ ಅವನಿಗೆ ಎಕ್ಸ್ಟ್ರಾ ಏನಾದ್ರು ಕೋಚಿಂಗ್ ಕೊಡಿಸಿ ಅಲ್ಲಿ ಎಕ್ಸಾಮ್ ಬರ್ಸೋಣವಾ ಅಂತೆಲ್ಲ ನಾವು ತುಂಬಾ ಯೋಚನೆ ಮಾಡಿನೇ ಆಮೇಲೆ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದು ಜಿ ಎಂ ವಿದ್ಯಾನಿಕೇತನ್ಗೆ ಆನ್ಲೈನಲ್ಲೇ ಅಡ್ಮಿಷನ್ ಕೂಡ ಮಾಡಿದ್ವಿ ನಾವು. ಅಡ್ಮಿಷನ್ ಆಗಿದೆ ಒಂದು, ಆದ್ರೆ ಈಗ ಯೂನಿಫಾರ್ಮು ಅದೇನೇನೋ ಇದೆ ಬನ್ನಿ ಅಂತ ಹೇಳಿದ್ರು.
ಬುಕ್ಸು, ಯೂನಿಫಾರ್ಮು ಎಲ್ಲ ಕೊಡ್ತಾರಂತೆ.
ಬುಕ್ಸು ಅಳತೆ ಕೊಡ್ ಅಳತೆ ಕೊಟ್ಟು ಬರೋದು ಅಥವಾ ರೆಡಿ ಸಿಗುತ್ತೋ ಏನೋ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಜಿ ಎಂ ವಿದ್ಯಾನಿಕೇತನ್ ಅಂತ ಬ್ರಹ್ಮಾವರದಿಂದ, ನಂಗೂ ಅಷ್ಟೆಲ್ಲ ರೋಡೆಲ್ಲ ಗೊತ್ತಿಲ್ಲ ಅಲ್ಲ ರೀ.
ಹ್ಞೂ
ಈಗ ನಾವು ಹೋಗ್ತಾ ಇರೋದ್ರಿಂದ ನಮಗೆ ಲಿಟ್ಲ್ ರಾಕ್ ಆಗಿದ್ರೆ ಏನಂದ್ರೆ ನಮಗೆ ರೋಡ್ ಸೈಡಿಗೆ ಇದೆ, ಅದು ನಮಗೆ ಚೆನ್ನಾಗಿ ಅನಿಸ್ತಾ ಇತ್ತು.
ಹೌದು.
ಇದು ಅಲ್ಲಿಂದ ಮತ್ತೆ ಹತ್ತು ಕಿಲೋಮೀಟರ್ ನಾವು ಮುಂದೆ ಹೋಗ್ಬೇಕು. ಏನು ಮಾಡೋಕ್ಕಾಗಲ್ಲ, ನಾವು ಅನ್ಕೊಳ್ಳೋದೊಂದು ಅದಾಗದೆ ಒಂದು ಅಲ್ವಾ. ಇದು ಚೆನ್ನಾಗಿದೆ. ಮತ್ತೆ ನೀವು ಯಾರೋ ಫೀಸ್ ಸ್ಟ್ರಕ್ಚರ್ ಎಲ್ಲ ಕೇಳಬೇಡಿ. ನೀವು ಆನ್ ನಾನು ಆನ್ಲೈನಲ್ಲೇ ಫೋನ್ ನಂಬರು ಎಲ್ಲ ಕಲೆಕ್ಟ್ ಮಾಡಿಕೊಂಡು ಅದರಲ್ಲೇ ನಾವು ಮಾತಾಡಿದ್ವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನೀವು ಯಾರಾದರೂ ಮಕ್ಕಳನ್ನ ಸೇರ್ಸೋದಿದ್ರೆ ಬೇಗ ಸೇರಿಸ್ಕೊಂಬಿಡಿ. ಅಲ್ಲ, ನನ್ನ ವಿಡಿಯೋ ಬರೋದು ಲೇಟ್ ಆಗುತ್ತೆ, ಅಷ್ಟರೊಳಗೆ ಅಡ್ಮಿಷನ್ ಅವ್ರು ಅದು ಅಂದರು, ನೀವು ತುಂಬ ದಿನ ತಗೋಬೇಡಿ ಅಂದರು. ಜಿ ಎಂ ವಿದ್ಯಾನಿಕೇತನಲ್ಲಿ ಅಲ್ಲಿ ಎರಡಿದೆ, ಗ್ಲೋಬಲ್ ಅಂತ ಒಂದಿದೆ, ಇದಿದೆ. ಗ್ಲೋಬಲ್ಲು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ, ಏ ಹೇಳ್ಬಾರ್ದು ಮಗ, ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ಸುತ್ತೆ. ಇದು ಅಷ್ಟು ಎಕ್ಸ್ಪೆನ್ಸಿವ್ ಅಷ್ಟು ಅದರಷ್ಟಲ್ಲ,
ಆದರೆ ಎಲ್ಲ ಸ್ಕೂಲ್ಗಿಂತ ಇದೇ ಜಾಸ್ತಿ ಎಕ್ಸ್ಪೆನ್ಸಿವ್.
ಸ್ವಲ್ಪ ಹೌದು. ನಾವು ಲಿಟ್ಲ್ ರಾಕ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಇದೇ ಸ್ವಲ್ಪ ಜಾಸ್ತಿ ಫೀಸ್ ಇದೆ. ನಾನು ಫೀಸ್ ಸ್ಟ್ರಕ್ಚರ್ ಹೇಳೋದಿಲ್ಲ, ಯಾಕಂದ್ರೆ ಹೇಳಬಾರ್ದು ಕೂಡ, ಯಾಕಂದ್ರೆ ಅದಕ್ಕೂ ಒಂದು ಏನಾದರೂ ಒಂದು ನೆಗೆಟಿವ್ ಕಮೆಂಟ್ ಬರುತ್ತೆ. ಅವರು ಅದನ್ನ ಮಾಡಿರ್ತಾರೆ, ನಾವು ಅದು ಕೊಡ್ಲೇಬೇಕಾಗುತ್ತೆ. ನಮಗೆ ಒಳ್ಳೆ ಎಜುಕೇಶನ್ ಬೇಕು ಅಂದ್ರೆ ನಾವು ಅಷ್ಟು ಫೀಸ್ ಕೊಟ್ಬಿಟ್ಟು ಸೇರಿಸ್ಲೇಬೇಕಾಗುತ್ತೆ. ಸ್ಕೂಲು ಚೆನ್ನಾಗಿದೆ, ಅಂದ್ರೆ ಸಿಟಿಯಿಂದ ತುಂಬಾ ದೂರ ಇದೆ, ತೋರಿಸ್ತೀನಿ ನಿಮಗೆ. ಸಿಟಿಯಿಂದ ದೂರ ಇದೆ, ಒಳಗಡೆ ಇದೆ, ಅಂದ್ರೆ ಏನು ಅಂಗಡಿಗಳು ಆ ಥರದ್ದು ಏನೂ ಇಲ್ಲ. ಸ್ವಲ್ಪ ಹಾಸ್ಟೆಲ್ ಬಗ್ಗೆ ನಂಗೆ ಒಂಚೂರು ಇರ್ಸ್ಮುರ್ಸು ಆಯ್ತು, ಯಾಕಂದ್ರೆ ಅಲ್ಲೂ ಹಂಗೆ ಇತ್ತು. ಐದ್ ಜನ ಶೇರ್ ಮಾಡ್ಬೇಕು, ಇಲ್ಲ ಆರ್ ಜನ ಶೇರ್ ಮಾಡೋಂಥದ್ದು. ನಮ್ಗೆ ಮೂರ್ ಜನ ಶೇರ್ ಮಾಡಿ ಟಾಯ್ಲೆಟು ಬಾತ್ರೂಮು ಅಟ್ಯಾಚ್ ಇರೋಂಥದ್ದು ಬೇಕಿತ್ತು. ಇದು ಅಂದ್ರೆ ರೂಮ್ ಎದುರುಗಡೆನೆ ಇದೆ, ಟಾಯ್ಲೆಟು ಬಾತ್ರೂಮ್ ಎಲ್ಲ ರೂಮ್ ಎದುರುಗಡೆನೆ ಇದೆ. ಅಂದ್ರೂ ಎದ್ದು ರಾತ್ರಿ ಎಲ್ಲ ಹೊರಗಡೆ ಹೋಗಿ ಹೋಗ್ಬೇಕಲ್ವಾ, ಅದೊಂಚೂರು ಇದಾಯ್ತು. ಆದ್ರೆ ಎಲ್ಲಾ ಕಡೆ ಕೇಳಿದಾಗೂನು ಇದೇ ತರನೇ ಅಂತ ಹೇಳಿದ್ರು. ಅದು ನಿಮಗೆ ಅದು ಬೇಕು ಅಂದ್ರೆ ನೀವು ಗ್ಲೋಬಲ್ ಇದೆ ಅಲ್ಲ, ಅಲ್ಲಿಗೆ ಬೇಕಾದ್ರೆ ಹಾಕಿ ಅಂತ ಹೇಳಿದ್ರು. ನಮಗೆ ಅದಷ್ಟೇ ಯಾಕೋ ಅದು ವರ್ತ್ ಅನ್ನಿಸ್ಲಿಲ್ಲ ಅಲ್ಲ ರೀ. ಹಾಗಾಗಿ ನಾವು ಇದಕ್ಕೇನೆ ಅಡ್ಮಿಷನ್ ಮಾಡಿದ್ವಿ. ತೋರಿಸ್ತೀನಿ ನಿಮ್ಗೂನು. ಇಷ್ಟು ದಿನ ಹೇಳ್ಬೇಕು ಹೇಳ್ಬೇಕು ಅಂತ ಅನ್ಕೊಂಡೆ, ಯಾವುದೇ ವ್ಲಾಗಲ್ಲೂ ನಂಗೆ ಹೇಳಕ್ ಆಗ್ಲಿಲ್ಲ. ಹಂಗೆ ನಾನು ಊರಿಗೆ ಹೋದೆ, ಅದೆಲ್ಲ ಆಗೋಯ್ತು. ಅದೇ ಕಾರಣಕ್ಕೆ ನಾನು ಊರಿಂದ ಕೂಡ ವಾಪಸ್ ಬಂದಿದ್ದು ದಿಢೀರಂತ. ಅಲ್ಲ, ನಮ್ಮ ಮದ್ವೆಗೆ ಬರೋದಿತ್ತು, ಅಷ್ಟೊತ್ತಿಗೆ ಸ್ಕೂಲಿಂದ ಎಲ್ಲಾರ್ದು ಒಂದಾದ್ರೆ ನನ್ನ ಮಗಂದೇ ಒಂದು, ಇನ್ನೂ ತಿಂಡಿ ಆಗಿಲ್ಲ.
ಫೋನ್ ಕೂಡ ಬಂತು.
ಅವ್ರ ಡ್ಯಾಡಿ ಕೇಳ್ತಾ ಇದ್ದಾನೆ, ಡ್ಯಾಡಿ ಊಟ ಎಲ್ಲಿ ಅಂದ್ರೆ. ಅವನಿಗೇನು, ನಾವು ಈಗ ಬೇಗ ಹೋಗ್ತೀವಲ್ವಾ, ಕೆಲಸ ಬೇಗ ಮುಗಿಯುತ್ತೆ, ಅಲ್ಲೇನು ಇರೋದಿಲ್ಲ. ಹಾಗಾಗಿ ವಾಪಸ್ ಬಂದ್ಬಿಡ್ತೀವಿ ಮನೇಲಿ ಊಟ ಅಂತ. ನೆನ್ನೆದ ಸೊಪ್ಪಿನ ಸಾರಿದೆಯಾ? ಅಯ್ಯಯ್ಯೋ
ಏನಾಯ್ತು?
ಕ್ಯಾಮ್ರಾ. ಹಾ, ಹಂಗಾಗಿ ಅವನಿಗೆ ಪಾಪ ಊಟ ಎಲ್ಲಿ ಡ್ಯಾಡಿ?
ಪಿಜ್ಜಾ.
ನಿಂದು ನಾನು ಸೆಟ್ ದೋಸೆ, ನಮ್ದೆಲ್ಲ ಬ್ರ್ಯಾಂಡ್.
ನೀವು ಉಪ್ಪಿಟ್ಟ? ನನಗೆ ನನಗೆ ಸಿಂಗಲ್ ಇಡ್ಲಿ ವಡ ಪೀಸ್. ಅಲ್ಲ ಮಗ, ಉಪ್ಪಿಟ್ಟ? ಆಹಾ ಆಹಾ, ಬೇಡ, ಇಡ್ಲಿ ವಡ ತಿನ್ನ.
ಮಸಾಲೆ ದೋಸೆ ತಿನ್ನ.
ನನಗೆ ಆಶ್ಚರ್ಯ ಆಯಿತು. ಏನಪ್ಪ ಅಂದರೆ ಶ್ರೇಯು ನನಗೆ ಉಪ್ಪಿಟ್ಟು ಬೇಕು ಅಂತೇಳಿ ಉಪ್ಪಿಟ್ಟು ತರಿಸ್ಕೊಂಡ. ಅವತ್ತು ನಾವು ಬಂದಾಗ ಉಪ್ಪಿಟ್ಟು ತಿಂದಿದ್ವಲ್ಲ, ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ತಿಂದಿದ್ರು, ನಾನು ತಿಂದಿರಲಿಲ್ಲ. ನಾನು ಸಿಂಗಲ್ ಇಡ್ಲಿ ವಡ ತೊಗೊಂಡೆ. ದೋಸೆ ಚೆನ್ನಾಗಿರುತ್ತೆ, ಸೆಟ್ ದೋಸೆ ತೊಗೊತೀನಿ ಅಂತ ನಮ್ಮ ಮನೆಯವ್ರು ಅಂದರು. ಆದರೆ ಸೆಟ್ ದೋಸೆ ಇರಲಿಲ್ಲ, ಹಾಗಾಗಿ ಅವರು ಮಸಾಲೆ ದೋಸೆಗೆ ಆರ್ಡ್ರ್ ಮಾಡಿದ್ರು. ನಮ್ಮನೆಯವ್ರು ಯಾವಾಗಲೂ ಅಷ್ಟೇ, ಅದೊಂಥರ ಹೊಟ್ಟೆನೂ ತುಂಬ್ದಂಗಿರುತ್ತೆ, ಮತ್ತು ಎಣ್ಣೆನೂ ಅಂತ ಏನು ಜಾಸ್ತಿ ಹಾಕಿರಲ್ಲ. ಹಾಗಾಗಿ ಅವ್ರು ಯಾವಾಗ ಎಲ್ಲಿ ಹೋದರೂ ಸೆಟ್ ದೋಸೆ ತಿಂತಾರೆ. ನಾನು ಯಾವಾಗಲೂ ಸಿಂಗಲ್ ಇಡ್ಲಿ ತೊಗೊಳ್ಳೋದು, ವಡನೂ ತೊಗೋ ನಾನು ತಿಂತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರು ನನಗೆ ಬೆಳಗ್ಗೆ ಗೊತ್ತಲ್ವ, ಘಾಟಿ ಇಳಿಬೇಕಿದ್ರೆ ಹೊಟ್ಟೆ ತೊಳಸ್ದಂಗೆ ಆಗುತ್ತೆ, ಹಾಗಾಗಿ ನಾನು ವಡ ಬೇಡ ಅಂತ ಅಂದೆ. ಉಪ್ಪಿಟ್ಟು ಮಾತ್ರ ತುಂಬಾ ಚೆನ್ನಾಗಿತ್ತು. ಆದರೆ ನನಗೆ ಇದು ರವೆ ಹುರಿದಿದ್ರೋ ಇಲ್ಲೋ ಅಂತ ಅನಿಸುತ್ತೆ, ಒಂಥರ ಅಂಟಂಟು ಥರ ಇತ್ತು, ಚೆನ್ನಾಗಿತ್ತು ಒಂಥರ. ನಾನೊಂದೆರಡು ತುತ್ತಷ್ಟು ತಿಂದೆ, ಇಡ್ಲಿ ತಿಂದೆ ನಾನು. ಹಾಗೆಯೇ ನಮ್ಮ ಮನೆಯವ್ರ ದೋಸೆ ಬಂತು, ದೋಸೆ ಮಾತ್ರ ಚೆನ್ನಾಗೇ ಇರಲಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಇಡ್ಲಿ ವಡಾನೇ ತೊಗೊಳ್ಳಿ ಅನ್ಬೇಕಾಗಿತ್ತು. ನನಗೆ ಮಸಾಲೆ ದೋಸೆ ತಿನ್ನೋಣ ಅಂತ ಅನಿಸಿತ್ತು, ಆದರೆ ಘಾಟಿ ಇಳಿಬೇಕಲ್ವ, ಅದನ್ನು ಹೆದರಿ ನಾನು ತೊಗೊಳ್ಲಿಲ್ಲ. ಶ್ರೇಯು ಒಂದು ಉಪ್ಪಿಟ್ಟು ತಿಂದ, ಅವನಿಗೆ ಸಾಕಾಗಿಲ್ಲ ಅಂತೆ. ಹಾಗಾಗಿ ಎರಡನೇ ಸಲ ಮತ್ತೆ ಒಂದು ಉಪ್ಪಿಟ್ಟನ್ನು ತರಿಸ್ಕೊಂಡು ತಿಂತಾ ಇದ್ದಾನೆ. ನನಗೆ ಇಡ್ಲಿ ವಡಾನೂ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ, ಬೆಳಗ್ಗೆ ಆಗಿತ್ತಲ್ಲ ಅದಕ್ಕೋ ಏನೋ. ನಮ್ಮನೆಯವ್ರು ದೋಸೆ ತಿನ್ನಲಿಲ್ಲ, ಚೆನ್ನಾಗಿರಲಿಲ್ಲ. ನಾವು ತಿಂಡಿಗೆ ಎಲ್ಲಿ ತಿಂದಿದ್ದು ಅಂದರೆ ಇಲ್ಲೇ ಮಯೂರ ಅಂತ ಹೋಟೆಲಲ್ಲಿ. ತುಂಬ ವರ್ಷಗಳಿಂದ ನಾವು ಇಲ್ಲೇ ತಿಂತಾ ಇದ್ದೀವಿ. ನಮ್ಮ ಮನೆಯವರ ಫ್ರೆಂಡು ಕೂಡ ಫೋನ್ ಮಾಡಿದರು, ಬೇರೆ ಎಲ್ಲೋ ಒಂದು ಹೋಟೆಲ್ ಇದೆ ಅಲ್ಲಿ ಹೋಗಿ ಅಂತ. ನಾನು ಬೇಡ, ಹೆಂಗಿದ್ರು ಗೊತ್ತಿರೋದಿದೆಯಲ್ಲ, ಬೇರೆ ಹೋಟ್ಲಿಗೆ ಹೋಗಿ ತಿಂಡಿ ಸೇರದೇ ಇದ್ದರೆ ಅಂತ ಹೇಳಿ ತಿಂಡಿ ತಿಂದು ಅಲ್ಲಿಂದ ಹೊರಟ್ವಿ. ನಾವು ಅಲ್ಲಿ ಕಾಫಿ ಕುಡಿಲಿಲ್ಲ, ಮನೆಯಿಂದ ನಾನು ಕಾಫಿನ ಮಾಡ್ಕೊಂಡು ಬಂದಿದ್ದೆ, ಮಧ್ಯೆ ಎಲ್ಲಾದರೂ ಕುಡಿಯೋದಕ್ಕೆ ಆಗುತ್ತೆ ಅಂತ. ಹಾಗಾಗಿ ಇಲ್ಲಿ ಬಂದು ಹೊರಗಡೆ ನಿಂತ್ಕೊಂಡು ಕಾಫಿನ ಕುಡಿತಾ ಇದ್ದೀವಿ. ರೈಟಿಗೆ ಇಲ್ಲಿ ಇಲ್ಲಿ ಹೆಬ್ರಿಲಿದ್ದೀವಿ. ಇಲ್ಲಿಂದ ಬ್ರಹ್ಮಾವರ ಎಷ್ಟು ತೋ ಹೆಬ್ರಿಲೇ ಇರೋದು ನಾವೀಗ.
ಇನ್ನು ಹೆಬ್ರಿ ಬಂದಿಲ್ಲ.
ಹೆಬ್ರಿನೇ ಮಗ ಇದು.
ಇದು ಹೆಬ್ರಿನೇ. ಎಂಥ ಚಂದ ಚಂದ ಬುಟ್ಟಿಗಳಿದಾವೆ ಗೊತ್ತಾ, ಕೆರ್ಸಿ ಬುಟ್ಟಿಗಳು ಕೇಳಬೇಕು ಒಂದ್ಸಲ ಅಲ್ಲ.
ಹಾ, ಇವಾಗ ಹೆಬ್ರಿ.
ಹ್ಞೂ,
ಕೆರ್ಸಿ ಎಷ್ಟು ಚೆನ್ನಾಗಿದೆ ನೋಡ್ರಿ, ನಮ್ಮ ಥರದ್ದಲ್ಲ.
ಬೇರೆ
ಕೆರ್ಸಿ ಅಂತಾರೆ ಒಬ್ರು, ಗೆರ್ಸಿ ಅಂತಾರೆ. ಆಮೇಲೆ ಈ ಕಡೆ ನಮ್ಮಲ್ಲಿ ಬೆತ್ತದ ಮಾಡ್ತೀವಲ್ವಾ ರೀ, ಎಲ್ಲಿ ಹೋಗ್ತಿದ್ದೀರಾ? ಲಾರಿ ಬರ್ತಾ ಇದೆ, ಒಂದು ಇದಿದೆ. ನಮ್ಮ ಮನೆಯವ್ರಿಗೆ ನಂಗೆ ಹಿಂಗಾಗೆ ಜಗಳ ಆಗೋದು ಒಂದೊಂದ್ಸಲ. ಹೇಳ್ರಿ, ಅಷ್ಟು ಅರ್ಜೆಂಟ್ ನಮ್ಮ ಮನೆಯವರಿಗೆ. ಜಗಳ ಮಾಡ್ತಿರ್ತೀವಿ ನಾವು ಒಂದೊಂದ್ಸಲ. ಅದಕ್ಕೆ ಡ್ರೈವಿಂಗ್ ಗೊತ್ತಿರೋ ಹೆಂಡತಿ ಮದುವೆ ಆಗಬಾರ್ದು ಅನ್ನೋದು ನಮ್ಮ ಮನೆಯವ್ರಲ್ಲ ರೀ.
ಹೌದು,
ಹೆಂಡತಿಗೆ ಡ್ರೈವಿಂಗ್ ಕಲಿಸ್ಬಾರ್ದು ಅನ್ನೋದು.
ಡ್ರೈವಿಂಗ್ ಬರುತ್ತೆ, ಓಡ್ಸಕ್ ಬರಲ್ಲ.
ಯಾವ ಥರ ಇದು ಯಾವ ಥರ ಜಡ್ಜ್ ಮಾಡ್ತೀನಿ ಕರೆಕ್ಟಾಗಿ ನಿಮ್ಮನ್ನ.
ಓಡಿಸಲ್ಲ
ನನ್ನನ್ನು ಜಡ್ಜ್ ಮಾಡ್ತಾಳೆ.
ಅಷ್ಟೇ, ಗಾಡಿ ಕೊಟ್ಟರೆ ಓಡಿಸಲ್ಲ.
ಯಾವಾಗ ಕೊಟ್ಟಿದ್ದೀರಾ ಶ್ರೇಯು ಅದೇ ಅಂತ ಇದ್ದ, ಮಮ್ಮಿ ಓಡಿಸ್ಲಿ ಕೊಡಿ ಡ್ಯಾಡಿ ಅಂತ ಎಷ್ಟು ಸಲ ಹೇಳ್ದ ಗೊತ್ತಾ? ಬೈದ್ರು ಆಮೇಲೆ ಅವನಿಗೆ. ಹಂಗೆ ನಾನು ಬೈದು ಬೈದು ನಂಗೆ ಗಾಡಿ ಓಡ್ಸೋಕ್ಕೆ ಡ್ರೈವಿಂಗ್ ಗೊತ್ತು, ಓಡ್ಸಕ್ಕೆ ಬರದಿಲ್ದಂಗೆ ಮಾಡಿಟ್ಟಿದ್ದಾರೆ ನನ್ನನ್ನು. ಎಲ್ಲಿದ್ದೀವಿ? ಹೆಬ್ರಿಲಿದ್ದೀವಲ್ಲ, ಹೆಬ್ರಿಯಿಂದ ಬ್ರಹ್ಮಾವರ ಇಪ್ಪತ್ತ ಏಳು ಇಪ್ಪತ್ತೆಂಟು ಕಿಲೋಮೀಟರ್ ಅಂತೆ.
ಹೆಬ್ರಿ
ಇಪ್ಪತ್ತೇಳು.
ನಾವು ಗೂಗಲ್ ಆಂಟಿ ಹತ್ರ ಕೇಳ್ಕೊತ ಕೇಳ್ಕೊತ ಹೋಗ್ತಾ ಇದ್ವಿ. ಅವತ್ತು ಬಂದಿದ್ವಿ, ಆದರೂ ನಂಗೆ ಅಷ್ಟು ನೆನಪಿಲ್ಲ. ನಮ್ಮ ಮನೆಯವ್ರಿಗೆ ಭಾಳ ಮೆಮೊರಿ ಇದೆ ಅಂತ ಅದಕ್ಕೇನೆ ಆಗುಂಬೆ ಇಳಿದ ತಕ್ಷಣ ಅಲ್ಲೊಬ್ರ ಹತ್ರ ಹೋಗಿ ಕೇಳ್ಕೊಂಡು ಬೇರೆ ರೋಡಿಗೆ ಹೋಗಿದ್ರು. ನಾನು ಇದಲ್ಲ ಅಂತ ಹೇಳಿದ್ರು ಅಲ್ಲಿ ಹೋಗಿ ಕೇಳ್ಕೊಂಡು ಬಂದಿರ. ಹಾ ಹಾ, ಏನು ಮೆಮೊರಿ ಅಂದರೆ ನಮ್ಮ ಮನೆಯವರಿಗೆ ಹೇಳ್ರಿ. ನಂಗೆ
ಮೆಮೊರಿ ಜಾಸ್ತಿ ಆಗಿದೆ.
ಅಲ್ಲಿಂದ ಹೋಗಿದ್ರೆ ಹದಿನೈದು ಹತ್ತು ನಿಮಿಷ.
ಏನಾಯ್ತು ಗೊತ್ತಾ ನನಗೆ, ಆ ದೋಸೆ ದೋಸೆ ನಂಗೆ ದೋಸೆ ಇಷ್ಟ ಆಗಲಿಲ್ಲ. ಬೆಣ್ಣೆ ದೋಸೆನ ಅದು ಏನೋ ಇವರು ನಂದು ತಿಂದರು, ನನಗೆ ಆ ದೋಸೆ ಕೊಟ್ಟರು.
ಇಲ್ಲ ಇಲ್ಲ,
ನನಗೆ ಆ ದೋಸೆ ತಿನ್ನೋದಕ್ಕೂ ಹೊಟ್ಟೆ ತೊಳ್ಸೋಕೆ ಶುರು ಆಗ್ಬಿಡ್ತು.
ಬ್ರಹ್ಮಾವರ ಟ್ವೆಂಟಿ ನೈನ್ ಕಿಲೋಮೀಟರ್ಸ್.
ಇಪ್ಪತ್ತೊಂಬತ್ತು ಕಿಲೋಮೀಟರ್ ಅಂತ ಹೆಬ್ರಿಯಿಂದ. ಹ್ಞೂ ಇನ್ನೊಂದು ಎರಡು ಮೂರು ಸಲ ಓಡಾಡಿದ್ರೆ ನಮಗೆ ಗೊತ್ತಾಗುತ್ತೆ, ನಾವೇ ಬೇರೆಯವ್ರಿಗೆ ರೋಡ್ ಹೇಳ್ಕೊಟ್ಟಂಗಾಗುತ್ತೆ. ಕಾರ್ಕಳ ಆದರೆ ಏನಂದರೆ ಸೀದಾ ರೋಡ್ ನಮಗೆ ಅಲ್ಲ ರೀ, ಹೋಗಿ ಕಾರ್ಕಳಕ್ಕೆ ಹೋದ ತಕ್ಷಣ ರೈಟಿಗೆ ತಿರುಗಿದ್ರೆ ಚಿನ್ನಿ ಕಾಲೇಜ್ ಸಿಗ್ತಾ ಇತ್ತು.
ಹಾಂ,
ಇದು ಸ್ವಲ್ಪ ಹಿಂಗೆ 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 ಹಿಂಗಿದೆ.
ತುಂಬ ಇಂಟೀರಿಯರ್ ಇದೆ.
ಹ್ಞೂ ತುಂಬ ಸ್ವಲ್ಪ ಎಂಥದ್ದು ತುಂಬಾನೇ ಒಳಗೆ ಇದೆ ಅಲ್ಲ, ಏನೂ ಇಲ್ಲ ಅಲ್ಲಿ.
ಹೌದು,
ತೋರಿಸ್ತೀನಿ ಇವತ್ತು ನಿಮಗೆ ಹೆಂಗಿದೆ ಏನು ಎತ್ತ ಅಂತ.
ಅಂಗಡಿ ಏನೂ ಇಲ್ಲ. ಪ್ಲೇನ್.
ಎಲ್ಲರಿಗೂ ಈ ಒಂದು ಚಿಂತೆ ಆದರೆ ನಮ್ಮ ಶ್ರೇಯುಗೆ ಒಂದು ಚಿಂತೆ.
ನಮ್ಮ ಅಂಗಡಿ ಅಂಗಡಿ ಇಲ್ಲ.
ನಮ್ಮನೆಯವ್ರು ಅಂತ ಇದ್ರು, ಅಕ್ಕ ಲೇಸು ಬಿಂಗೋ ಏನು ಮಾಡ್ತೀಯೋ ಅಂತ ಕೇಳ್ತಾ ಇದ್ರು.
ಅಲ್ಲಿ ಹೆಂಗೆ ಅಂದರೆ ಅದೇ ಒಂದು ದೊಡ್ಡ ಸೈಟು, ಅದರಲ್ಲೇ ಫುಲ್ ಸ್ಕೂಲು.
ಹ್ಞೂ ನೋಡೋಣ, ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಾವು ಅವತ್ತು ಸುಮ್ಮನೆ ಹೋಗಿ ಹಾಗೆ ನೋಡ್ಕೊಂಡು ಬಂದಿದ್ದಷ್ಟೇನೆ. ಸ್ಕೂಲ್ಗಳು ವಿಸಿಟ್ ಮಾಡಿದ್ವಿ ಅಷ್ಟೇ, ಎರಡೇ ಸ್ಕೂಲ್ ಮಾಡಿದ್ವಿ ವಿಸಿಟು ಫುಲ್.
ಲಿಟಲ್ ರಾಕ್ ಒಂದು.
ಹಾಂ, ಲಿಟ್ಲ್ ರಾಕ್ ಒಂದು ಏನು ನೋಡಲಿಲ್ಲ. ಲಿಟ್ಲ್ ರಾಕ್ ಮಾತ್ರ ಇಲ್ಲೇ ಕಾಣುತ್ತೆ ಎದುರುಗಡೆನೆ, ತೋರಿಸ್ತೀನಿ ನಿಮಗೆ. ಆಮೇಲೆ ಜಿ ಎಂ ವಿದ್ಯಾನಿಕೇತನ್, ಶ್ರೇಯು ವಿದ್ಯಾನಿಕೇತನ್, ಚಿನ್ನಿ ವಿದ್ಯಾವರ್ಧಕ. ನಂಗೆ ಚಿನ್ನಿ ವಿದ್ಯಾವರ್ಧ ಯಾವ ಕಾ ನಾನು ವಿದ್ಯಾವರ್ಧಕ ಅಂತ ಹೇಳ್ತಾ ಇದ್ದೀನಿ.
ಹಾಂ, ನೀನು ಮೊನ್ನೆ ಯಾರಿಗೋ ಹೇಳ್ತಾ ಇದ್ದೆ ವಿದ್ಯಾವರ್ಧಕ ಅಂತ ಹೇಳ್ತಾ ಇದ್ದೆ.
ಹಾಂ, ನನಗೆ ನಂಗೆ ನಿಜ ಹೇಳ್ತೀನಿ, ಚಿನ್ನಿ ಯಾವ ಕಾಲೇಜು ಕೇಳಿದ್ರೆ ನಾನು ಹತ್ತು ನಿಮಿಷ ಸುಮ್ಮನೆ ಆಗ್ಬಿಡ್ತೀನಿ. ನಾನು ಇದರಲ್ಲೇ ಇದ್ದೀನಿ ಆಗುಂಗಲ್ಲಿ, ಏನದು ಜ್ಞಾನಸುಧಾ. ನಂಗೆ ಆ ಜ್ಞಾನಸುಧಾ ಜ್ಞಾನಸುಧಾ ಅಂದಂದು ಎರಡು ನಿಮಿಷ ಬ್ಲಾ ಸುಮ್ಮನಾಗ್ಬಿಟ್ಟು ಆಮೇಲೆ ಕಾಲೇಜ್ ಹೇಳ್ತೀನಿ. ಆಮೇಲೆ ಏನು ಸಬ್ಜೆಕ್ಟ್ ತೊಗೊಂಡಿದ್ದಾಳೆ ಅಂದರೂ ಕೂಡ ಎರಡು ನಿಮಿಷ ಹಿಂಗೆ ನಿಲ್ ಹೇಳ್ತೀನಿ. ಚಿನ್ನಿ ಬೈತಿರ್ತಾಳೆ, ಏನಾಗಿದೆ ನಿಂಗೆ ಅಂತ ಹೇಳಿ. ನನಗೆ ಮರ್ತೋಗ್ಬಿಡುತ್ತೆ, ಎಂತಕ್ಕೇನೋ ಗೊತ್ತಿಲ್ಲ. ಅದೊಂದು ಸ್ವಲ್ಪ ದಿನ ಆಗಬೇಕು ಅನ್ಸುತ್ತೆ.
ಮೆಮೊರಿ ಪವರ್ ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆ ನನಗೆ. ನಮ್ಮನೆಯವರಿಗೆ ಮೆಮೊರಿ ಪವರ್ ಜಾಸ್ತಿ ಆಗಿದೆ, ನನಗೆ ಕಮ್ಮಿ ಆಗಿದೆ. ಏನು ಮಾಡ್ಬೇಕು ನಾನು?
Doing our artificial intelligence.
A I Chinni ಮಾಡ್ತಾ ಇರೋದು A I.
Little rock school ಅಂತ ಹೇಳಿದೆ ಅಲ್ಲ, ಇದೇನೆ. ನಾವು ಅವತ್ತು ಬಂದಾಗ ಇಷ್ಟೆಲ್ಲ ನೋಡೇ ಇರಲಿಲ್ಲ. ತುಂಬ ದೊಡ್ಡದಿದೆ. ನಾನು ಎಲ್ಲೋ ಹಿಂದ್ಗಡೆ ಇದೆ ಸ್ಕೂಲು ಅಂತ ಅಂದ್ಕೊಂಡಿದ್ದೆ. ನಾನು ವೀಡಿಯೋ ಮಾಡೋಷ್ಟೊತ್ತಿಗೆ ಆ ಸ್ಕೂಲ್ ಕೂಡ ಹೋಗೋಯಿತು. ಅಂದರೆ ನಾವು ಹೋಗೋ ಹ ರೋಡಲ್ಲೇ ಇದೆ ಇದು. ಹೈವೇನೋ ಏನೋ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇದು ಹಾಸ್ಟೆಲ್ಲು, ಇದ್ರ ಒಳಗಡೆ ಇರೋದು ಸ್ಕೂಲು ಲಿಟ್ಲ್ ರಾಕ್ ಅವ್ರದ್ದು. ನಮಗೆ ಇದಾಗಿದ್ದರೆ ತುಂಬ ಹತ್ತಿರ ಆಗ್ತಾಯಿತ್ತು.
ಸ್ಕೂಲಿಗೆ ಹೋಗೋ ಹುಡುಗ ಅವಾಗಿಂದ ನಿದ್ದೆ ಹೊಡಿತಾ ಇದೆ, ನಾವು ಮಲಗಲಿ ಅಂತ. ಇಲ್ಲಾಂದ್ರೆ ಅವನು ಈ ಎಸಿಗಾಗಿ ಕಿರಿ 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 ಶುರು ಮಾಡ್ತಾನೆ. ಅವ್ನು ಮಲಗಿದ್ರೆ ನಮಗೊಂದು ಸಮಾಧಾನ. ಜ್ಯೂಸ್ ಕೇಳ್ದ, ಆಮೇಲೆ ಹೊಟ್ಟೆ ತೊಳಸ್ತಾ ಇದೆ ಅಂತ ಹೇಳ್ದ. ಮಲಗಿದಾನಲ್ಲ, ಹಾಗಾಗಿ ನಾವು ಎಬ್ಸಕ್ಕೆ ಹೋಗಿಲ್ಲ, ಮಲಗಲಿ ಅಂತ ಹೇಳಿ. ಈಗ ಏನು ಸ್ಕೂಲ್ ಬಂದಮೇಲೆ ಎಬ್ಬಿಸ್ತೀನಿ, ಒಂದು ಎರಡು ನಿಮಿಷ ಇಲ್ಲ ಮೂರು ನಿಮಿಷದಲ್ಲಿ ಸ್ಕೂಲಿಗೆ ಹೋಗ್ಬಿಡ್ತೀವಿ ನಾವು. ತೋರಿಸ್ತೀನಿ ಶ್ರೇಯುದು ಹೊಸ ಸ್ಕೂಲ್ ಹೇಗಿದೆ ಅಂತ ಹೇಳಿ. ನಾನು ಹೇಳಿರೋದು ರೋಡು ತಪ್ಪಿದೆ. ಆಮೇಲೆ ನಾವು ಬಂದು ಹೈವೇಗೆ ಸೇರ್ತೀವಿ. ಹೈವೇಯಿಂದ ಮತ್ತೆ ನಾವು ರೈಟಿಗೆ ಹೋಗಬೇಕು. ಇಲ್ಲಿ ಹಾಕಿದ್ದಾರೆ ನೋಡಿ, ಲಿಟಲ್ ರಾಕ್ ಇಲ್ಲಿಗೆ ಮೂರು ಕಿಲೋಮೀಟರ್ ಆಗುತ್ತೆ. ನಾವು ಗೂಗಲಲ್ಲಿ ಹಾಕಿದ್ಕೆ ನಮ್ಮನ್ನ ಒಳಗಡೆ ರೋಡಲ್ಲಿ ಕರ್ಕೊಬಂತ ಏನು ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅವತ್ತು ಬಂದಿದ್ವಿ, ಬಂದ್ಬಿಟ್ಟು ನಾವು ಮುಂದೆ ಹೋಗ್ಬಿಟ್ಟಿದ್ವಿ. ಮತ್ತೆ ಯೂ ಟರ್ನ್ ತಗೊಂಡು ಗಿಡದ ಇದಕ್ಕೆ ನರ್ಸರಿಗೆ ಹೋಗಿದ್ವಲ್ಲ ಅವತ್ತು. ಆಮೇಲೆ ಮತ್ತೆ ವಾಪಸ್ಸು ಬಂದು ಈ ರೋಡಲ್ಲೇ ಬಂದಿದ್ವಿ. ಅದೇ ನಮ್ಮನೆಯವ್ರು ಹೇಳ್ತಾ ಇದ್ರು, ಇದನ್ನೆಲ್ಲ ನೆನ್ಪಿಟ್ಕೊಂತಾರೆ. ನಮಗೆ ಲಿಟ್ಲ್ ರಾಕ್ ಅಂತ ಒಂದು ನೆನ್ಪಿಟ್ಕೊಂಡ್ರೆ
Continue on National Highway sixty-six for one kilometer.
ಸಾಕಾಗುತ್ತೆ. ಲಿಟ್ಲ್ ರಾಕಿಂದ ತುಂಬ ದೂರ ಇದೆ. ನಾನು ಅದೇ ಅನ್ಕೊಂಡೆ ಅವತ್ತು ಒಂಬತ್ತು ಕಿಲೋಮೀಟ್ರ್ ಏನೋ ಅನ್ಕೊಂಡಿದ್ವಿ ಅಲ್ಲ ರೀ. ನಮ್ಮವ್ರ ಹುಡುಗ ಮಹೇಂದ್ರಾಗೆ ಇದ್ದಾನೆ, ಅವನು ಹೇಳಿದ, ಅಕ್ಕ ನೀವು ಏನಾದರೂ ಬರ್ತೀನಿ ಅಂದರೆ ನನಗೆ ಎರಡು ದಿನದ ಮುಂಚೆನೇ ಹೇಳು ಅಂತ. ನಾವು ಇದು ಅವರು ಸ್ಕೂಲಿಂದ ದಿಢೀರಂತ ಫೋನ್ ಬಂತು ನಮಗೆ ಬನ್ನಿ ಅಂತ. ಅಂದರೆ ಯೂನಿಫಾರ್ಮ್ದೆಲ್ಲ ಅಳತೆ ಅದಕ್ಕಾಗಿ ಇರಬೇಕು, ಅದಕ್ಕೆ ಹಾಗೆ ಹೊರಟುಬಿಟ್ಟೆ. ಫೋನ್ ಮಾಡೋಕ್ಕೆ ಆಗಿಲ್ಲ ಪಾಪ.
ಫಸ್ಟ್ ಟೈಮ್ ಬಂದಾಗ ನಾವು ಅಷ್ಟೊಂದು ಗಮನಿಸಿರಲಿಲ್ಲ, ಅಂಗಡಿಗಳಿಲ್ಲ, ಮನೆಗಳಿಲ್ಲ, ಆ ಥರ ಎಲ್ಲ ಅಂತ ಇದ್ದೆ ಗೊತ್ತಾ. ಅಂಗಡಿಗಳು ಏನೂ ನಾನು ನೋಡಲಿಲ್ಲ, ಇನ್ನು ಪದೇ ಪದೇ ಹೋದಾಗ ಗೊತ್ತಾಗುತ್ತೆ ನನಗೆ. ಮನೆಗಳು ಮಾತ್ರ ತುಂಬ ಇತ್ತು. ಸ್ಕೂಲ್ ಹತ್ತತ್ರ ತನಕನೂ ಮನೆಗಳಿತ್ತು. ಸ್ಕೂಲು ಇಂದ ಆ ಕಡೆನೂ ಮನೆಗಳಿದ್ದಾವೋ ಏನೋ ಗೊತ್ತಿಲ್ಲ ನಾವು. ಆದರೆ ಸ್ಕೂಲಿಂದು ಗ್ರೌಂಡ್ ಮಾತ್ರ ತುಂಬ ದೊಡ್ಡದಿದೆ ನೋಡಿ. ಹತ್ತತ್ರ ಸ್ಕೂಲ್ ಹತ್ತತ್ರ ತನಕನೂ ಮನೆಗಳಿದೆ. ಆ ಕಡೆ ಕಾಣ್ತಾ ಇದೆಯಲ್ಲ ಅದೇ ಸ್ಕೂಲು. ಅದು ನಾನು ಆಗಲೇ ಹೇಳಿದೆಲ್ಲ ಗ್ಲೋಬಲ್ ಅಂತ. ಅದು ಈ ಕಡೆ ಕಾಣ್ತಾ ಇದೆಯಲ್ಲ ಇದು ಶ್ರೇಯುದ ಸ್ಕೂಲ್, ಇದು ಜಿ ಎಮ್ ವಿದ್ಯಾನಿಕೇತನ್ ಅಂತ. ನಮಗೆ ಅವತ್ತು ಬಂದಾಗ ಅಂದರೆ ನಾವು ಗೂಗಲಲ್ಲಿ ನೋಡ್ತಾ ನೋಡ್ತಾ ಬರ್ತಾ ಇದ್ವಲ್ಲ, ಹಾಗಾಗಿ ನನಗೆ ಅಷ್ಟು ಗೊತ್ತಾಗಲಿಲ್ಲ. ಈಗ ಕರೆಕ್ಟಾಗಿ ನಾವು ನೋಡ್ಕೊತಾ ಬಂದ್ವಿ. ಸ್ಕೂಲ್ ಗ್ರೌಂಡ್ ನೋಡಿ ಎಷ್ಟು ದೊಡ್ಡ ಇದೆ. ಇದೆ ಶ್ರೇಯು ಹೊಸ ಜರ್ನಿ ಇನ್ನೂ ಶುರುವಾಗೋದು ಇಲ್ಲಿಂದ. ಏಯ್ತು ನೈನ್ತು ಟೆಂತು ಮಾಡ್ಕೊಂಡು ಬರಲಿ ಅಂತ ನಾವು ಕೂಡ ಇದು ಮಾಡ್ತೀವಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಗ್ಲೋಬಲ್ ಅಂತ, ಇದು ಜಿ ಎಮ್ ವಿದ್ಯಾನಿಕೇತನ್ ಅಂತ. ಶ್ರೇಯು ಹೋಗೋದು ಇದೇ ಸ್ಕೂಲಿಗೆ. ಚಿನ್ನಿ ನೀಟ್ ಎಕ್ಸಾಮ್ ಬರೆದಿರೋದು ಕೂಡ ಇಲ್ಲೇ ಆಗಿತ್ತಂತೆ, ಹೇಳಿದ್ಲು ಅವಳು ನಂಗೆ ಅವತ್ತು ಬಂದಾಗೇನೆ. ತುಂಬ ಹಳೆಯ ಸ್ಕೂಲು ಮಮ್ಮಿ ಅಂತ ಹೇಳಿದ್ಲು. ಆಮೇಲೆ ನಾವು ತುಂಬ ಜನರನ್ನೆಲ್ಲ ವಿಚಾರಿಸಿದ್ಮೇಲೆ ತುಂಬ ಚೆನ್ನಾಗಿದೆ ಸೇರಿಸಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ಎಲ್ಲರ ಒಪಿನಿಯನ್ ತೊಗೊಂಡು ನಮ್ಮದು ಎಲ್ಲದನ್ನು ನೋಡಿಕೊಂಡು ಇದೇ ಸ್ಕೂಲಿಗೆ ಹಾಕಿದ್ವಿ. ಇಲ್ಲೇ ಬಂದ ತಕ್ಷಣ ಎದುರುಗಡೆನೆ ಪಾರ್ಕಿಂಗ್ ಇರುತ್ತೆ, ಅದ್ರ ಎದುರುಗಡೆನೆ ಆಟದ ಗ್ರೌಂಡ್ ಕೂಡ ಇದೆ. ಚೆನ್ನಾಗಿದೆ, ನಮಗೆಲ್ಲ ತುಂಬಾ ಇಷ್ಟ ಆಯಿತು. ಸ್ಕೂಲ್ ಎದುರುಗಡೆಯಿಂದ ಹೇಗಿದೆ ಅನ್ನೋ ಮುಕ್ ಮುದು ಮುಖ್ಯ ಅಲ್ಲ, ಎಜುಕೇಷನ್ ಹೇಗಿದೆ ಅನ್ನೋದು ಮುಖ್ಯ ಆಗುತ್ತೆ. ಎದುರುಗಡೆಯಿಂದ ಈ ಥರ ಇದೆ ಬಿಲ್ಡಿಂಗ್. ನನಗೆ ಅಲ್ಲಿ ಹೋದಾಗ ಒಂದು ಆಶ್ಚರ್ಯ ಆಗಿದ್ದೆ ಅಂದರೆ, ಎಷ್ಟೊಂದು ಜನ ಸ್ಕೂಲಿದ್ದರು ಕೆಲಸನೇ ಮಾಡ್ತಾನೇ ಇದ್ದರು. ನಮ್ಮ ಕಡೆಗಳ ಸ್ಕೂಲ್ಗಳಲ್ಲಿ ಈ ಥರ ಎಲ್ಲ ಸ್ಕೂಲ್ ರಜಾ ಅಂದರೆ ಒಬ್ಬರೋ ಇಬ್ಬರೋ ಸ್ಕೂಲಲ್ಲಿ ಇರ್ತಾರೆ, ಅಷ್ಟು ಬಿಟ್ಟರೆ ಬಾಕಿ ಯಾರೂ ಇರೋದಿಲ್ಲ. ನಮಗೆ ಇದೆಲ್ಲ ನೋಡಿದಾಗ ಒಂಥರ ಹೊಸದು ಹೊಸದು ಆ ಥರ ಅನ್ನಿಸ್ತಾ ಇತ್ತು.
ಒಳಗೆ ಹೋಗಿ ಬಂದಮೇಲೆ ನನ್ನ ಎಕ್ಸ್ಪೀರಿಯೆನ್ಸು, ನಂದು ಏನೇನು ಇದೆ ಅನ್ನೋದನ್ನು ಕತೆನ ಮತ್ತೆ ಹೇಳ್ತೀನಿ. ಶ್ರೇಯು ಅವತ್ತು ಬಂದವನು ಇಲ್ಲೇ ನಿಂತ್ಕೊಂಡು ಗ್ರೌಂಡಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು ನೋಡಿದ್ದ. ಮಕ್ಳಿಗೆ ಗೊತ್ತಲ್ವಾ, ಒಳಗಡೆ ಸ್ಕೂಲ್ಗಿಂತನೂ ಹೊರಗಡೆ ಗ್ರೌಂಡ್ ಇಷ್ಟ ಆಗುತ್ತೆ. ಏನಾದರೂ ಅಲ್ಲಿ ಅವ್ರು ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಸ್ಕೂಲ್ ಹೇಗಿದೆ ಏನು ಎತ್ತ, ಅಥವಾ ಯಾರಾದರೂ ಪರಿಚಯ ಇದ್ದಾರಾ ಏನಾದರೂ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ನೆಕ್ಸ್ಟ್ ಏನಕ್ಕಾದರೂ ಹೆಲ್ಪ್ ಆಗಬಹುದು ಅನ್ನೋ ದೃಷ್ಟಿಯಿಂದ ಕೇಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಶ್ರೇಯುಗೆ ಯೂನಿಫಾರ್ಮ್ ಕೂಡ ತೊಗೊಂಡ್ವಿ. ಯೂನಿಫಾರ್ಮ್ ಏನಂದರೆ ಇಲ್ಲಿ ಇರುತ್ತೆ, ಅದರಲ್ಲಿ ಅಳತೆ ನೋಡಿ ನೋಡಿ ನಾವು ತೊಗೋಬೇಕು. ಯೂನಿಫಾರ್ಮ್ ಆಯಿತು, ಈಗ ಶೂ ಆಯಿತು, ಹಾಗೆ ಬ್ಯಾಗ್ ಆಯಿತು.
ಇಲ್ಲ ಹಾಕಿ ನೋಡಿ
ಫಸ್ಟು ಬರಬೇಕಿದ್ರೆ ಬುಕ್ಕು ಕೊಟ್ಟರು.
ಇಲ್ಲೇ ಸೇರಿಸಿ ಈಗ ನಾನು ನಮ್ಮ ಮನೆಯವರು ವಾಪಸ್ ಹೋಗ್ತಾ ಇದ್ದೀವಿ. ಎಂಥ ಸೆಕೆ ಇದೆ ಗೊತ್ತಾ, ಎಂಥ ಬಿಸಿಲಿದೆ. ಏನು ಅನ್ನಿಸ್ತು?
Super good school.
ಚೆನ್ನಾಗಿದೆ ಸ್ಕೂಲು, ಚೆನ್ನಾಗಿದೆ. ಏನು ಗೊತ್ತಾ, ನಮಗೆ ನಾವು ಹೆಂಗಿದ್ವಿ ಅಂದರೆ ನಾವು ಇನ್ನು ಆ ಹಳ್ಳಿ ಇದರಲ್ಲೇ ಇದ್ವಿ. ನಮಗೆ ಇಷ್ಟೆಲ್ಲ ಏನದು ಆರ್ಗನೈಸ್ಡ್ ಆಗಿ ನಮ್ಮ ಆ ಸ್ಕೂಲ್ಗಳಲ್ಲಿ ಇರೋದಿಲ್ಲ. ಇಲ್ಲಿ ಎಷ್ಟು ಚಂದ ಅಂದರೆ ಸ್ಕೂಲಿಗೆ ಬ್ಯಾಗ್ ಬೇರೆ, ಆ ಬುಕ್ಸ್ಗಳು ಕೂಡ ಅಷ್ಟೇ ಅಷ್ಟು ಚೆನ್ನಾಗಿ ಹಾಕಿ ಒಂದು ಬ್ಯಾಗ್ ಮಾಡಿ ಅವ್ರದ್ದು ಸ್ಕೂಲಿಂದೇನೆ ತುಂಬ ಚೆನ್ನಾಗಿತ್ತು. ನಿಜ ಹೇಳ್ತೀನಿ, ನನ್ನ ಮಗ ಆ ಸ್ಕೂಲ್ಗಳಲ್ಲಿ ಶೂ ಕೂಡ ಇರಲಿಲ್ಲ ಅಲ್ವಾ ರೀ? ನಾವು ಶೂನೇ ಹಾಕ್ತಿರ್ಲಿಲ್ಲ ಆ ಸ್ಕೂಲ್ಗಳಲ್ಲಿ, ಇರಲಿಲ್ಲ, ಹಾಕ್ತಾರೆ ಇರಲಿಲ್ಲ. ಇಲ್ಲೇ ನನ್ನ ಮಗ ಈಗ ಶೂ ಹಾಕ್ತಾ ಇರೋದು. ನೀವೆಲ್ಲ ನಗ್ಬೋದು ಅಂತ ಅನ್ಕೊಂತೀನಿ. ನಮ್ದು ಸ್ವಲ್ಪ ಹಳ್ಳಿ ಲೆವೆಲೆಲ್ಲ ಇರೋದ್ರಿಂದ ಅದೇ ಥರ ಇತ್ತು. ಖುಷಿ ಆಯಿತು. ಯೂನಿಫಾರ್ಮು ಎಲ್ಲದೂ ಸಿಕ್ತು ಅವನಿಗೆ. ಎರಡು ಜೊತೆ ಯೂನಿಫಾರ್ಮ್ ಮತ್ತು ಮೂರು ಜೊತೆ ಯೂನಿಫಾರ್ಮ್ ಕೊಟ್ಟರು ಅಲ್ಲ, ಮೂರು ಜೊತೆ ಯೂನಿಫಾರ್ಮ್ ಕೊಟ್ಟರು.
ಹಾಂ, ಮೂರು ಎರಡು ಶೂಸು
ಬುಕ್ಸು ಒಂದು ಎರಡು ಎರಡು ಕಲರ್ ಶೂ ಕೊಟ್ಟರು. ಅದು ಶೂ ಏನಂದರೆ ಅಕ್ಟೋಬರ್ ನಂತರ ಹಾಕಬೇಕಂತೆ. ಇವಾಗ ಶೂ ಏನು ಹಾಕೋದು ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ. ಅವಾಗಂತೆ ನನ್ನ ಮಗ ಒಂದ್ಸಲ ಎಲ್ಲ ನೋಡ್ಕೊತೀನಿ ಅಂತ ಹೇಳ್ದ. ಅದೇ ಯಾರೋ ಆಮೇಲೆ ಇದು ಹಾಸ್ಟೆಲ್ದು ಏನಂದರೆ ಮೂರು ತಿಂಗಳು ನಂತರ ನೋಡೋದಕ್ಕೆ ಬಿಡ್ತಾರಂತೆ. ಏನಾದರೂ ಎಮರ್ಜೆನ್ಸಿ ಇದ್ದರೆ ವಾರ್ಡನ್ಗೆ ಫೋನ್ ಮಾಡ್ಕೊಂಡು ನೀವು ಬರ್ಬೋದು ಸಂಡೇ ಅಂತ ಹೇಳಿದ್ರು. ನೋಡೋಣ ಏನಾಗುತ್ತೆ ಅಂತ. ಎಲ್ಲದು ನಮಗೆ ಅವ್ರದ್ದೇ ಒಂದು ಜಿ ಎಮ್ ವಿದ್ಯಾನಿಕೇತನ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ನಮಗೆಲ್ಲ ಮೆಸೇಜು ಬರ್ತಾ ಹೋಗುತ್ತೆ. ನಮಗೆ ಇದೆಲ್ಲ ಒಂಥರ ಹೊಸತು ಹೊಸದು ಥರ ಅನ್ನಿಸ್ತಾ ಇದೆ ಇವಾಗ ಅಲ್ಲ.
ಹೊಸದೇ ಎಲ್ಲರಿಗೂ. ಮತ್ತೆ ಅವ್ರ ಮಕ್ಕಳು ಬಿಟ್ಟು ಹೋಗ್ತಾರೆ ಅಂದ್ರೆ ಅವ್ರಿಗೆ ಹೊಸದೇ ಪಾಪ.
ಹ್ಞೂ ಚೆನ್ನಾಗಿದೆ ಅಲ್ಲ ರೀ?
ಹಾಂ, ಅಲ್ಲ ಚಿನ್ನಿದು ಸ್ವಲ್ಪ ಅಭ್ಯಾಸ ಇತ್ತು ನಮಗೆ.
ಹಾ ಅಲ್ಲ, ಅದು ಇತ್ತು, ಆದರೆ ಅದು ಒಂಥರ ಕಾಲೇಜ್ ಲೆವೆಲಲ್ಲಿ ಹಂಗಿತ್ತು, ಇದು ಸ್ವಲ್ಪ ಸ್ಕೂಲ್ ಲೆವೆಲಲ್ಲ, ಹಾಗಾಗಿ ಖುಷಿ ಆಯಿತು. ಈಗ SHREYAS NEW JOURNEY ಶುರುವಾಗುತ್ತೆ ಇಲ್ಲಿಂದ ಅಲ್ವಾ ರೀ?
ಹೌದು.
ಜೂನಲ್ಲಿ ಸ್ಕೂಲ್ ಶುರುವಾಗುತ್ತೆ, ಅದೇ ಎಲ್ಲ ಮೆಸೇಜ್ ಬರುತ್ತೆ ಅಂತ ಹೇಳಿದ್ರು.
ಜೂನ್ ತ್ರೀ
ಜೂನ್ ಮೂರಕ್ಕೆ ಇಲ್ಲ ಇವರಿಗೆ ಮೂವತ್ತೊಂದು ಜೂನ್ ಈ ತಿಂಗ್ ತೋ ಎಂಥದ್ದು ಜೂನ್ ಒಂದಕ್ಕೆ ಇಲ್ಲ ಅಂದರೆ ಮೂರಕ್ಕೆ ಅಂತ ಹೇಳಿದ್ರು.
ಮೇ
ಒಂದಕ್ಕೆ ಇಲ್ಲ ಮೂರಕ್ಕೆ ಅಲ್ಲ ರೀ ಅಂತ ಹೇಳಿದ್ರು.
ಹಾಂ,
ಒಂದು ಸ್ವಲ್ಪ ಕಾಫಿ ಉಳಿದಿದೆ, ಹಾಗಾಗಿ ಅದನ್ನ ಕುಡಿಯೋಣ ಅಂತ. ಇಲ್ಲ ಸ್ಕೂಲ್ ಮೂವತ್ತೊಂದಾ?
ಮೂವತ್ತೊಂದು ಇಲ್ಲ ಮೂರು.
ಒಂದಲ್ವಾ? ಒಂದು ಇಲ್ಲ ಮೂರು ಅಂದಂಗೆ ಆಯ್ತು ನನಗೆ, ಗೊತ್ತಿಲ್ಲ. ಮೆಸೇಜ್ ಬರುತ್ತೆ.
ಮೇ ಮೂವತ್ತೊಂದು ಅಥವಾ
ನಾನು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ನಮ್ಮ ಮನೆಯವರು ಅವ್ರ ಮೊಬೈಲಲ್ಲಿ ಊಟ ಮಾಡ್ಕೊಂಡು ಇಲ್ಲೇ ಇದೆ ಬರ್ರಿ.
ಕಾಫಿ ಇದು ಎಲ್ಲಿದೆ?
ಲೋಟ ಸಿಕ್ಕಿಲ್ಲ. ಈಗ ಮನೆ ಕಡೆ ಪಯಣ. ಬೇಗ ಆಯ್ತು. ಟೈಮ್ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದುವರೆ ಆಯ್ತು. ಹತ್ತು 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 ಕರೆಕ್ಟಾಗಿ ಹೋಗಿದ್ವಿ. ಹನ್ನೊಂದು ಕಾಲಿಗೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಯೂನಿಫಾರ್ಮ್ ನೋ ಶುಗರ್ ಅಲ್ಲೇ ಇದೆ.
ಶುಗರ್ ಇಲ್ಲ
ಒಂದು ನಿಮಿಷ ಕಾಫಿ ಕುಡ್ಕೊತೀನಿ. ಹನ್ನೊಂದುವರೆ ಮಠ ಮಠ ಮಧ್ಯಾಹ್ನ ಟೀ ಕುಡಿದ್ವಿ. ಎಂಥ ಸೆಕೆ ಇದೆ ಗೊತ್ತಾ? ಮತ್ತೆ ಉಳಿದಿತ್ತಲ್ಲ ಸುಮ್ಮನೆ ಅದೆಂತ ವೇಸ್ಟ್ ಮಾಡೋದು ಅಂತ ನಾವೊಂಥರ ಡಸ್ಟ್ಬಿನ್ ಇದ್ದಂಗೆ ಉಳಿದಿದ್ದೆಲ್ಲ ಕುಡಿಯೋದು ತಿನ್ನೋದು. ಹೆಣ್ಮಕ್ಳದ್ದು ಹಂಗೆ ಅಲ್ಲ. ನಮ್ಮನೆಯವ್ರು ಬೇಡ ಅಂದ್ರು, ನಮ್ಮನೆಯವ್ರಿಗೂ ಅದೊಂದು ಸ್ವಲ್ಪ ಇತ್ತು, ವೇಸ್ಟ್ ಮಾಡೋದು ಬೇಡ ಕುಡೀರಿ ಅಂದೆ. ಶ್ರೇಯಾಸ್ ಸಣ್ಣ ಮಾಡೋ ಮಗ್ನ, ಏನ್ ಅನ್ನಿಸ್ತು ಪಾಪ ಸ್ಕೂಲ್ ಬಗ್ಗೆ?
ಮಗ ಫೋನ್ ಕೊಡು.
ಆಯ್ತು,
ಹ್ಮ್ ನಮ್ಮ ಶ್ರೇಯು ನಮಗೆ ಬರೀ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ, ಇನ್ ಸ್ವಲ್ಪ ದಿನ ಇರೋದು, ಇನ್ನೊಂದ್ ಸ್ವಲ್ಪ ದಿನ ಇರೋದು ಅಂತ ಹೇಳಿ. ಆದ್ರೆ ನಮ್ ಜೊತೆ ಮಾತಂತೂ ಆಡೋದಿಲ್ಲ, ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ನೋಡ್ತಾ ಇದ್ದಾನೆ. ಹೇಳಿ ಏನ್ ಅನ್ನಿಸ್ತು ಅಂತ. ಯೂನಿಫಾರ್ಮ್ ಅಂತೂ ಒಂದು ನಾವು ನಾವು ಡ್ಯಾಡಿಗೆ ಸಿಟ್ಟು ಬಂದ್ಬಿಡ್ತು. ಒಂದ್ ಹತ್ತು ಇಪ್ಪತ್ತು ಸಲ ಚೇಂಜ್ ಮಾಡ್ದ ಪಾಪ. ಅವರಿಗೂ ತಂದ್ ಕೊಡೋರು ಒಂಚೂರು ಬೇಜಾರ್ ಮಾಡ್ತಿರ್ಲಿಲ್ಲ. ಮತ್ತು ಹೇಳಿದ್ರು ಏನಾದ್ರೂ ಮನೆಗೆ ಹೋಗಿ ಹಾಕ್ ನೋಡಿ ಗಿಡ್ಡ ಅಂತ ಅನ್ಸಿದ್ರೆ ವಾಶ್ ಒಂದ್ ಮಾಡ್ಬೇಡಿ, ಹಂಗೆ ತಂದ್ ಕೊಡಿ ಅಂತ ಹೇಳಿದ್ರು. ಅದೇ ಹೇಳ್ತಾ ಇದ್ರು ಅವರು. ಹಾಸ್ಟೆಲ್ ಮಕ್ಳದ್ ಏನಾಗುತ್ತೆ ಅಂದ್ರೆ ಎಲ್ಲ ನಂಬರು ಎಲ್ಲ ಹಾಕಿರ್ತಾರಂತೆ, ಅವ್ರದ್ದು ಬಿಟ್ಟು ಬೇರೆಯವ್ರದ್ದು ಎತ್ಕೊಂಡು ಹೋಗ್ತಾರೆ. ನಿಮ್ ಬಟ್ಟೆ ನಿಮ್ಮಿದು ಹುಷಾರು ಅಂತ ಹೇಳ್ತಾ ಇದ್ರು. ಎಲ್ಲ ಫಿಫ್ತ್ ಇಂದ ಕೂಡ ಇದಾರಂತೆ. ಎಲ್ಲ ಸಣ್ಣ ಸಣ್ಣ ಮಕ್ಳಿದಾರಲ್ಲ, ನಾವೇ ನಮ್ಮ ಮಕ್ಳನ್ನ ಎಷ್ಟು ದೊಡ್ಡವರಾದ್ರೂ ಸಣ್ಣರು ಸಣ್ಣರು ಅಂತೀವಿ, ಇಲ್ಲಿರೋರೆಲ್ಲ ಮಕ್ಳೇ ಅಂತ ಇದ್ರು. ನಂಗೆ ಅದೇ ಅವಾಗ ಅನಿಸ್ತಾ ಇತ್ತು, ಯಪ್ಪ ಹೆಂಗ್ ಬಿಟ್ಟಿರೋದು ಏನೋ ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಏನೋ ಎತ್ತ ಅಂತ. ಹೇಗಿದ್ರು ನೀವೆಲ್ಲ ನನ್ನ ಜೊತೆಗಿದ್ದೇ ಇರ್ತೀರಾ. ಏನ್ ಅನ್ನಿಸ್ತಾ ಪುಟ್ಟಣಿ ಸ್ಕೂಲ್ ನೋಡಿ? ಹ್ಮ್ ಏನೋ ಉಸಿರೇ ಬರ್ತಿಲ್ಲಲ್ಲ ಮಗನೇ.
ಚೆನ್ನಾಗೈತೆ.
ಹ್ಮ್ ನಾವೇ ನಾನ್ ಎಷ್ಟು ಮಿಸ್ ಮಾಡ್ಕೊಂತೀನೋ ಗೊತ್ತಿಲ್ಲ, ನೀವೆಲ್ಲ ನನ್ನ ಬ್ಲಾಗಲ್ಲಿ ಶ್ರೇಯನ ಮಿಸ್ ಮಾಡ್ಕೊಂತೀರಾ. ಆ ಯಾಕಂದ್ರೆ ಶ್ರೇಯು ಹ್ಮ್ ನಿದ್ದೆ ಮಾಡ್ತಾ ಇದ್ದೆ.
ನಾ ಮಕ್ಕಳಿದ್ನಾ?
ತುಂಬಾ ಜನ ಬ್ಲಾಗಲ್ಲಿ ಶ್ರೇಯುನ್ ಇಷ್ಟಪಡೋರೆ ತುಂಬಾ ಜನ ಇದ್ರು ನನ್ಕಿಂತ. ನಮ್ಮನೆಯವರಿಗಂತೂ ಸೆಕೆ ತಡ್ಕಣಕ್ ಆಗ್ತಿಲ್ಲ, ಎ ಸಿ ಹಾಕೇ ಇಟ್ಟಿದ್ರು. ಆಮೇಲೆ ಬಾಗ್ಲು ಹಾಕಿ ತೆಗ್ದು ನಾನು ಒಂದ್ ಸ್ವಲ್ಪ ಹೊತ್ತು ಗಾಳಿ ಕುಡ್ದೆ, ಹೊರಗಿನ ಗಾಳಿನ. ನಂಗೂ ಶ್ರೇಯು ಹಂಗೇನೆ ಎ ಸಿ ಯಾಕೋ ಆಗ್ತಾ ಇಲ್ಲ ನಂಗೆ. ಆಗುಂಬೆ ಘಾಟಿಲಿ ಹೊಟ್ಟೆ ತೊಳಸಿ ಒಂಥರ ಆಗ್ತಾ ಇತ್ತು. ಶ್ರೇಯು ಆಮೇಲೆ ಡೋರ್ ತೆಗಿರಿ ತೆಗಿರಿ ಅಂದ, ಆಮೇಲೆ ತೆಗೆದ್ರು ಅವರು. ಈ ವ್ಲಾಗ್ ಏನ್ ಒಂದು ಭಾಗ ಬರುತ್ತೋ ಎರಡು ಭಾಗ ಬರುತ್ತೋ ನನಗ್ ಗೊತ್ತಿಲ್ಲ ಅಲ್ಲ ರೀ. ಯಾಕಂದ್ರೆ ಪ್ರತಿ ಒಂದು ಕ್ಷಣನೂ ನಾನು ಒಂದು ಮೆಮೊರಿಯಾಗಿ ಇರ್ಲಿ ಅಂತ ಶೂಟ್ ಮಾಡ್ಕೊಂತಾ ಇದ್ದೀನಿ. ಇವಾಗ ಮನೆ ಕಡೆ ಪಯಣ, ಊಟ ಎಲ್ಲಿ ಏನು ಗೊತ್ತಿಲ್ಲ. ಊಟ ಬೆಳಗ್ಗೆ ತಿಂದಿದ್ದೆ ಹೆಚ್ಚಾಗೋಯ್ತು ನಂಗೆ, ತಿಂದಿದ್ದೆ ಹೆವಿ ಅಂತ ಅನ್ನಿಸ್ತು ಅಲ್ಲ ರೀ. ಇವತ್ತು ಅಷ್ಟು ತಗೋಬಾರ್ದಾಗಿತ್ತಲ್ಲ, ಯಾಕೆ ಹಂಗಾಯ್ತು? ಏನಾಯ್ತು? ಹ್ಮ್ ವಿಂಡೋ ಫುಲ್ ಆ ಕಡೆ ತಿರುಗೋಗಿತ್ತು. ವಿಂಡೋ ಅಂತೀನಿ ಎಂತ ಇದು, ಸರಿ ಆಯ್ತಾ? ಏನಂತಾರೆ ಮಿರರ್ ಫುಲ್ ಆ ಕಡೆ ತಿರುಗೋಗಿತ್ತು. ಯಾರೋ ಕಾರು ಅಲ್ಲಿ ನಾವು ಪಾರ್ಕ್ ಮಾಡಿದ್ವಲ್ಲ, ನಮ್ ಪಕ್ಕನೇ ಒಂದು ಕಾರ್ ನಿಂತಿತ್ತು, ಅವರು ಎಲ್ಲೋ ಹಂಗ ಇಳಿಬೇಕಿದ್ರೆ ಹಂಗ ಆಗಿದೆ ಅನ್ಸುತ್ತೆ ಅಲ್ವಾ?
ಹ್ಮ್ ಹ್ಮ್
ಹ್ಮ್ ಫುಲ್ ಆ ಕಡೆ ತಿರುಗೋಗಿತ್ತು. ನಮ್ಮನೆಯವ್ರು ಮಾತಾಡಲ್ಲ, ಯಾಕಂದ್ರೆ ಫುಲ್ ಬ್ಯುಸಿ ಇದ್ದಾರೆ ಈಗ, ಅಷ್ಟು ಬಿಸಿ ಇದೆ. ಎಂತ ಎಂತ
ಯಾರೋ ಒಬ್ಬಿದವ್ರು ಕರ್ಕೊಂಡು ಹೋಗೋಣ ನೋಡು.
ಎಲ್ಲಿ? ಏ ಗೊತ್ತು ಪರಿಚಯ ಇಲ್ಲ ಬೇಡಪ್ಪ. ಓ ಸ್ಕೂಲಿಗೆ ಬಂದವರಾ? ಕರೀರಿ ಬೇಕಾದ್ರೆ.
ಹ್ಞೂ.
ಹಾಂ ಕರೀರಿ ಅಲ್ವಾ, ಹೈವೇ ತನಕ ಬಿಟ್ರೆ ಸರಿ.
ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದರ ಮುಂದಿನ ಭಾಗ ನಾಳೆ ವ್ಲಾಗಲ್ಲಿ ಬರುತ್ತೆ. ಕಾಯ್ತಾ ಇರಿ ಏನೇನಾಯಿತು ವಾಪಸ್ ಬರಬೇಕಿದ್ರೆ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.